ಶಿವಗಿರಿ ಶಿಖರಾಗ್ರೇ ದಿವ್ಯ ಪದ್ಮಾಸನಸ್ಥಂ ವರದಮಭಯಹಸ್ತಂ ಪಾಪವಿಧ್ವಂಸಪಾದಂ ಸುಜನನಿಕರಸೇವ್ಯಂ ಚಾರುಕಾರುಣ್ಯನೇತ್ರಂ ಕಲಿಕಲುಷವಿನಾಶನಂ ನಾರಾಯಣಾಖ್ಯಂ ನೌಮಿ ನಾರಾಯಣಾಖ್ಯಂ ಎಂದು ಗುರುಗಳ ಪಾದಗಳಿಗೆ ನಮಿಸುತ್ತಾ, ಗುರು ಹಿರಿಯರಿಗೆ ವಂದಿಸುತ್ತಾ, ಕಿರಿಯರಿಗೆ ಶುಭ ಹಾರೈಸುತ್ತಾ, ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜೀವನ ಚರಿತ್ರೆಯ ಬಗ್ಗೆ ನನಗೆ ತಿಳಿದಿರುವ ಒಂದೆರಡು ಮಾತುಗಳನ್ನು ನಿಮ್ಮ ಮುಂದೆ ಹೇಳಲು ಬಯಸುತ್ತೇನೆ. 1854 ಸೆಪ್ಟೆಂಬರ್ 20ರಲ್ಲಿ ಕೇರಳದ ತಿರುವನಂತಪುರದಲ್ಲಿ ಮದನ್ ಆಶನ್ ಮತ್ತು ಕುಟ್ಟಿಯಮ್ಮ ದಂಪತಿಗಳ ನಾಲ್ಕನೇ ಸುಪುತ್ರರಾಗಿ ಬೆಳಕಿಗಾಗಿ ಒಂದು ಸಣ್ಣ ಕಿಟಕಿಯೂ ಇರದ ಒಂದು ಪುಟ್ಟ ಗುಡಿಸಲಲ್ಲಿ ಹುಟ್ಟಿ ಇಡೀ ಜಗತ್ತಿಗೆ ಬೆಳಕಾಗುವಂತೆ ಬದುಕಿದ ಮಹಾನ್ ಚೇತನ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜನನವಾಯಿತು. ಬಾಲ್ಯದಲ್ಲಿ ಎಲ್ಲರ ಪ್ರೀತಿಯ ನಾಡು ಎಂದೇ ಪ್ರಸಿದ್ಧರಾಗುತ್ತಾರೆ. ಶಾಲಾ ವಿದ್ಯಾಭ್ಯಾಸದೊಂದಿಗೆ ಗಿಡಮೂಲಿಕೆಗಳಿಂದ ಮದ್ದು ತಯಾರಿಸುವುದನ್ನು ಕಲಿಯುತ್ತಾರೆ. ರಾಮಾಯಣ ಮತ್ತು ಮಹಾಭಾರತವನ್ನು ಅಭ್ಯಾಸ ಮಾಡುತ್ತಾರೆ. ಸಂಸ್ಕೃತದ ಜೊತೆ ಜೊತೆಗೆ ವೇದ, ಉಪನಿಷತ್ ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಯುತ್ತಾರೆ. ತನ್ನ 21ನೇ ವಯಸ್ಸಿನಲ್ಲಿ ಮನೆಯವರು ಅವರಿಗೆ ಮದುವೆ ಮಾಡಲು ನಿಶ್ಚಯಿಸಿದಾಗ ನನ್ನ ಜನ್ಮದ ಉದ್ದೇಶ ಬೇರೆ ಇದೆ ಎಂದು ಅವರಿಗೆ ತಿಳಿಸಿ ಸನ್ಯಾಸವನ್ನು ಸ್ವೀಕರಿಸುತ್ತಾರೆ. ಯಾವ ಸಮಾಜದಲ್ಲಿ ಮೇಲ್ಜಾತಿಯವರನ್ನು ಕಂಡಾಗ ಕೆಳಜಾತಿಯ ಹೆಣ್ಣು ಮಕ್ಕಳು ತಮ್ಮ ಸೆರಗು ಸರಿಸಿ ಗೌರವ ತೋರುವ ನೀಚ ಪದ್ಧತಿ ಇತ್ತೋ, ಯಾವ ಸಮಾಜದಲ್ಲಿ ಕೆಳಜಾತಿಯವರು ದೇವಸ್ಥಾನದ ರಸ್ತೆಯಲ್ಲಿಯೂ ನಡೆಯಲು ನಿಷಿದ್ಧವಿತ್ತೋ, ಅದೇ ಸಮಾಜದಲ್ಲಿ ಹುಟ್ಟಿ ಅಹಿಂಸೆಯಿಂದ ಮೂಢನಂಬಿಕೆಗಳ ವಿರುದ್ಧ ಹೋರಾಡಿ ಸಮಾಜದಲ್ಲಿ ಬದಲಾವಣೆ ತಂದರು. ಯಾವಾಗ ಶಿವನ ಬಳಿ ಶೂದ್ರರು ಹೋಗಲು ಸಾಧ್ಯವಿಲ್ಲವೋ ಆಗ ಅನೇಕ ದೇವಸ್ಥಾನವನ್ನು ನಿರ್ಮಿಸಿ ಶಿವನನ್ನೇ ಶೂದ್ರರ ಬಳಿ ಕರೆತಂದರು. ಅನೇಕ ಶಾಲೆ, ದೇವಸ್ಥಾನಗಳು ಮತ್ತು ಆಸ್ಪತ್ರೆಗಳನ್ನು ನಿರ್ಮಿಸಿದರು. ಕೊನೆಗೆ 1928 ಸೆಪ್ಟೆಂಬರ್ 20ರಲ್ಲಿ ಕೇರಳದ ಶಿವಗಿರಿಯಲ್ಲಿ ದೇಹತ್ಯಾಗ ಮಾಡಿ ಯೋಗ ನಿದ್ರೆಗೆ ಜಾರುತ್ತಾರೆ. ಒಂದೇ ಜಾತಿ, ಒಂದೇ ಮತ, ಒಬ್ಬನೇ ದೇವರು ಎಂಬುದು ಗುರುಗಳ ಧ್ಯೇಯವಾಕ್ಯ. ಕಲಿಯಿರಿ, ಕಲಿಸಿರಿ, ಬೆಳೆಯಿರಿ, ಬೆಳೆಸಿರಿ, ಯೋಚಿಸಿರಿ, ಯೋಜಿಸಿರಿ, ವಿದ್ಯೆಯಿಂದ ಸಶಕ್ತರಾಗಿ, ಸಂಘಟನೆಯಿಂದ ಬಲಯುತರಾಗಿ ಎಂಬ ಗುರುಗಳ ಮಾತನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿ ಉತ್ತಮ ಸಮಾಜವನ್ನು ನಿರ್ಮಿಸೋಣ ಎಂದು ನನ್ನ ಮಾತನ್ನು ಪೂರ್ಣಗೊಳಿಸುತ್ತೇನೆ. ವಂದನೆಗಳು. ಗುರುಭ್ಯೋ ನಮಃ.